ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ನಮ್ಮ ಮನೆಯ ಸಿಂಪಲ್ ಆಗಿರುವಂತ ಏಕಾದಶಿ ಪೂಜೆ ಸ್ನೇಹಿತರೆ. ನಮ್ಮ ಈ ಸಲ ಬಂದ್ಬಿಟ್ಟು ನಮ್ಮ ವಿವಾಹ ವಾರ್ಷಿಕೋತ್ಸವ ಐತಲ್ಲ, ಅವತ್ತಿನ ದಿನ ಅಂದ್ರೆ ಏಕಾದಶಿ ದಿನನೇ ಬಂದಿತ್ತು ಸ್ನೇಹಿತರೆ ವೆಡ್ಡಿಂಗ್ ಆನಿವರ್ಸರಿ. ಹಾಗಾಗಿ ತುಂಬಾನೇ ಖುಷಿ ಆಯ್ತು. ಯಾಕಂದ್ರೆ ನಮ್ಮ ಮದ್ವೆ ಆಗಿರೋ ದಿನ ಬಂದ್ಬಿಟ್ಟು ಅವತ್ತಿನ ದಿನನೂ ಏಕಾದಶಿ ಇತ್ತು. ತುಂಬಾನೇ ಖುಷಿ ಅನ್ನಿಸ್ತು. ಹಾಗೇನೆ ಸಿಂಪಲ್ ಆಗಿ ಪೂಜೆ ಮಾಡಿದ್ವಿ. ನೆಕ್ಸ್ಟ್ ಡೇ ಎಲ್ಲ ಈ ಏಕಾದಶಿ ಬಂದ್ಬಿಟ್ಟು ತುಂಬಾನೇ ವಿಶೇಷವಾಗಿ ಆಚರಣೆ ಮಾಡ್ತಾರೆ. ನಮ್ಮೂರ್ ಕಡೆಯಲ್ಲಿ ತುಂಬಾ ಹಬ್ಬ ರೀತಿಯಾಗಿನೇ ನಾವು ಸೆಲೆಬ್ರೇಷನ್ ಮಾಡುವಂಥದ್ದು. ಹಾಗಾಗಿ ಸಿಂಪಲ್ ಆಗಿ ಪೂಜೆ ಮಾಡಿದ್ವಿ. ನೆಕ್ಸ್ಟ್ ಡೇ ಎಲ್ಲ ಸ್ವೀಟ್ ಎಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ಉಪವಾಸ ಅಲ್ವಾ ಅವತ್ತಿನ ದಿನ, ಹಾಗಾಗಿ ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಇದನ್ನ ಮಾಡೋದು ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಅದೆಲ್ಲ ಆಗಿದ್ಮೇಲೆ ಸ್ವಲ್ಪ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಇವತ್ತು ಶಾಪಿಂಗ್ ಹೊರಟಿದ್ವಿ ಸ್ನೇಹಿತರೆ. ಅವತ್ತಿನ ದಿನನೇ ಮಧ್ಯಾಹ್ನ ಕವಿತಾ ಅವ್ರು ಬಂದ್ಬಿಟ್ಟು ಬರ್ತಾ ಇದೀವಿ ಅಕ್ಕ, ನೀವು ಬರ್ತೀರಾ ಅಂತ ಹೇಳಿ ಫೋನ್ ಮಾಡಿದ್ರು. ಹಾಗಾಗಿ ಆಯ್ತು ಬರ್ತೀವಿ, ನೀವು ಆ ಕಡೆಯಿಂದ ಬರ್ರಿ, ನಾವು ಈ ಕಡೆಯಿಂದ ಬರ್ತೀವಿ ಅಂತೇಳಿ ಶಾಪಿಂಗ್ ಹೊರಟಿದ್ವಿ ಸ್ನೇಹಿತರೆ. ಹಾಗೇನೆ ಇನ್ನೊಂದೇನಂದ್ರೆ, ನಮ್ಮ ಕಲಬುರಗಿಯಲ್ಲಿ ಬಂದ್ಬಿಟ್ಟು ನಮ್ಮ ಗುಲ್ಬರ್ಗದಲ್ಲಿ ಮಾಂಗಲ್ಯ ಶಾಪಿಂಗ್ ಮಾಲ್ ಆಗಿ ತುಂಬಾ ದಿನ ಆಯ್ತು, ಹೋಗೋದಕ್ಕೆ ಆಗಿರ್ಲಿಲ್ಲ ಸ್ನೇಹಿತರೆ. ಇದೇ ಫಸ್ಟ್ ಟೈಮ್ ಹೋಗ್ತಾ ಇರುವಂತದ್ದು. ಎಷ್ಟ್ ಸಲ ಹೋಗಿದ್ದಾರೆ ಕವಿತಾ ಅವ್ರಂತೂ ಹೇಳ್ತಾನೆ ಇದ್ರು, ಅಕ್ಕ ನೀವು ಬರೋದೇ ಇಲ್ಲ, ಒಂದ್ಸಲನೂ ಬರಲ್ಲ, ಚೆನ್ನಾಗಿದೆ ಬಾ ಅಕ್ಕ, ನಿಮ್ಗೆ ಇಷ್ಟ ಆಗುತ್ತೆ ಅಂತೇಳಿ. ನಾನು ಓ ಅಂತ ಹೇಳ್ತಾ ಇದ್ದೆ, ಹೋಗ್ತಾನೆ ಇರ್ಲಿಲ್ಲ ಸ್ನೇಹಿತರೆ. ಆದ್ರೆ ಈ ಸಲ ಹೋಗೋಣ ಮತ್ತೆ ನೋಡೋಣ, ಏನಾದ್ರೂ ತಗೊಂಡ್ ಬರೋಣ ಅಂತೇಳಿ, ಡ್ರೆಸ್ ಏನಾದ್ರು ಅಂತೇಳಿ ಹೊರಟೆ ಸ್ನೇಹಿತರೆ. ಆಕೆನ ವೆಡ್ಡಿಂಗ್ ಆನಿವರ್ಸರಿಗೆ ಅಂತಾನೆ ಏನಿಲ್ಲ, ಮುಂಚೆನೆ ಬಂದ್ಬಿಟ್ಟು ಒಂದು ಸೀರೆ ಎಲ್ಲ ತಗೊಂಡಿದ್ದೆ ಸ್ನೇಹಿತರೆ. ಹಾಗೇನೆ ಇಲ್ಲಿನೂ ಏನ್ ತಗೊಂಡ್ ಬಂದೆ ಅನ್ನೋದೆಲ್ಲ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅಂದ್ರೆ ಈ ಇದ್ರಲ್ಲಿ ನಾನೇನು ತೋರ್ಸೋದಿಕ್ ಹೋಗಿಲ್ಲ. ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಅದ್ರಲ್ಲಾದ್ರೂ ಯಾವ ತರ ಸೀರೆ ತಗೊಂಡಿದ್ದೀನಿ ಏನೋ ಎಲ್ಲ ತೋರಿಸ್ತೀನಿ. ಈ ಆಫೀಸ್ ಇದು ಕಾಣ್ತಾ ಇದೆಯಲ್ವಾ, ನಮ್ಮ ಯಜಮಾನ್ರು ಡ್ಯೂಟಿ ಮಾಡುವಂತ ಹೆಡ್ ಆಫೀಸ್ ಸ್ನೇಹಿತರೆ. ಹಾಗಾಗಿ ಅದು ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ. ಅಲ್ಲಿ ಹೋಗೋ ಬರೋ ಟೈಮಿಗೆಲ್ಲ ಅದು ಕಾಣಿಸ್ತಾ ಇರುತ್ತೆ, ತುಂಬಾನೇ ಖುಷಿ ಅನ್ಸುತ್ತೆ ಸ್ನೇಹಿತರೆ. ನಂತರ ಇದು ಬಂದ್ಬಿಟ್ಟು ಇಲ್ಲೇ ರಿಲಯನ್ಸ್ ಮಾರ್ಟ್ ಎಲ್ಲ ಬರುತ್ತಲ್ವ, ಅದರಿಂದ ಸ್ವಲ್ಪ ಮುಂದೆ ಬಂದ್ರೆ ಅಲ್ಲೇ ಇದೆ ಸ್ನೇಹಿತರೆ. ನೋಡಿ, ಮಾಂಗಲ್ಯ ಶಾಪಿಂಗ್ ಮಾಲ್ ಅಂತೇಳಿ. ಮಾಂಗಲ್ಯ ಅಲ್ಲ ಸ್ನೇಹಿತರೆ, ಲಹ ಇಲ್ಲ, ಮಾಂಗಲ್ಯ ಬರ್ತದೆ. ತುಂಬಾ ಎಲ್ಲ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಹಾಗೇನೆ ಆಷಾಢ ಆಫರ್ ಇತ್ತು ಸ್ನೇಹಿತರೆ. ಆಫರ್ ಬಂದ್ಬಿಟ್ಟು ಸೀರೆ ಎಲ್ಲ ಕೆಜಿ ಲೆಕ್ಕದಲ್ಲಿ ಇತ್ತು ಎಲ್ಲ. ತುಂಬಾನೇ ನಮಗೆ ಅಂದ್ರೆ ಅಷ್ಟೇನು ಇಷ್ಟ ಆಗ್ಲಿಲ್ಲ. ಕವಿತಾ ಯಾವ್ದಾದ್ರು ತಗೊಳ್ಳೋಣಕ್ಕ ಅಂತ ಹೇಳಿ ಇದನ್ ಮಾಡಿದ್ರು. ಆದ್ರೆ ಅಲ್ಲಿ ವಿಡಿಯೋ ಮಾಡ್ಕೊಳ್ಳೋದಕ್ಕೆಲ್ಲ ಇದು ಇರ್ಲಿಲ್ಲ ಸ್ನೇಹಿತರೆ. ಹಾಗಾಗಿ ಒಂದೆರಡು ಡ್ರೆಸ್ ಎಲ್ಲ ತಗೊಂಡು, ಕವಿತನು ಡ್ರೆಸ್ ಹಾಗೇನೆ ಅವ್ರ ಯಜಮಾನ್ರು ಪ್ಯಾಂಟ್ ಶರ್ಟ್ ಎಲ್ಲ ತಗೊಂಡ್ರು. ಸ್ವಲ್ಪ ಹೊತ್ತೆಲ್ಲ ಟೈಮ್ ಸ್ಪೆಂಡ್ ಮಾಡಿ ಮತ್ತೆ ನಮಗೆ ಕರ್ಕೊಂಡ್ ಬಂದು ಬಿಟ್ಟು ಮಾರ್ಕೆಟ್ವರೆಗೂ ಬಿಟ್ಟು ಅವ್ರು ಮತ್ತೆ ಬೇರೆ ಕೆಲ್ಸದ ಕಡೆ ಹೋದ್ರು. ನಂತರ ಬಂದು ದೇವಸ್ಥಾನಕ್ಕೆ ಹೋಗಿದ್ವಿ ಸ್ನೇಹಿತರೆ. ನಾವು ದೇವಸ್ಥಾನಕ್ಕೆ ಯಾವಾಗ್ಲೂ ಹೋಗುವಂಥದ್ದು ನಮ್ಮ ಕಲಬುರ್ಗಿಯ ಶರಣಬಸವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ. ಎಲ್ರು ಅನ್ಬೋದು, ಹಾಗೇನೆ ನಮ್ ತಂಗಿನೂ ಹೇಳ್ತಾ ಇದ್ಲು, ನಮ್ಮಮ್ಮ ಹೇಳ್ತಾ ಇತ್ತು, ಶರಣಬಸಪ್ಪನ ದೇವಸ್ಥಾನ ಒಂದೇ ನಮ್ಮ ಅಕ್ಕಗ್ ಸಿಕ್ಕೋದು, ಬೇರೆ ದೇವಸ್ಥಾನಕ್ಕೆ ಹೋಗಲ್ಲ ಅಂತ ಹೇಳ್ತಾ ಇದ್ಲಮ್ಮ ಅಂತ ಹೇಳಿ. ನಮಗೆ ಸದ್ಯಕ್ಕೆ ಅಂತ ಅಂದ್ರೆ ಬೇರೆ ದೇವಸ್ಥಾನಗಳೆಲ್ಲ ಇದೆ ಸ್ನೇಹಿತರೆ. ಅದೇನೋ ಇಲ್ಲಿಗೆ ಹೋಗ್ ಬಂದ್ರೆ ಒಂಥರ ಸಮಾಧಾನ ಅನ್ನುವಂಥದ್ದು. ಪ್ರತಿ ವರ್ಷ ಹೋಗ್ ಬರ್ತಾ ಇದೀವಲ್ವ, ಹಾಗಾಗಿ ಇಲ್ಲಿಗೆ ಹೋಗ್ ಬಂದಾಗ್ಲೇನೆ ಒಂಥರ ಖುಷಿ ಸಮಾಧಾನ ಅನ್ಸುತ್ತೆ. ಹಾಗಾಗಿ ಪ್ರತಿ ವರ್ಷನೂ ನಾವ್ ಇಲ್ಲಿಗೆ ಹೋಗುವಂಥದ್ದು ಸ್ನೇಹಿತರೆ. ಇಲ್ಲಿ ಎಲ್ಲಾದ್ರೂ ಸುತ್ತಮುತ್ತ ಆಂಜನೇಯನ ದೇವಸ್ಥಾನ ಇದ್ದಿತ್ತಂದ್ರೆ ಖಂಡಿತ ಹೋಗ್ ಬರ್ತಾ ಇದ್ವಿ. ಅದಕ್ಕೋಸ್ಕರ ಇಲ್ಲಿಗೆ ಬಂದಿರುವಂತದ್ದು. ಸ್ವಲ್ಪ ಸಂಡೇ ಆಗಿದ್ರಿಂದ ಸ್ವಲ್ಪ ಕ್ಯೂನು ಇತ್ತಂತಾನೆ ಹೇಳ್ಬೋದು. ಅಷ್ಟೇನ್ ತೀರಾ ರಶ್ ಇರ್ಲಿಲ್ಲ, ಸುಮಾರಾಗಿದ್ರು. ಸಂಜೆ ಆಲ್ರೆಡಿ ನಾವು ಬಂದಿದಂಥದ್ದು ಒಂದು 7:30 ಟೈಮ್ ಆಗಿತ್ತು, ತಡ ಆಯ್ತು. ಅಲ್ಲಿಗೆ ಹೋಗಿ ಶಾಪಿಂಗ್ ಮಾಲ್ಗೆ ಹೋಗಿ ಮತ್ತೆ ಅಲ್ಲಿಂದ ಬಂದು ಬರೋ ಅಷ್ಟರಲ್ಲಿ ತಡ ಆಗ್ಬಿಡ್ತು. ಹಾಗಾಗಿ ನಂತರ ದರ್ಶನನೂ ಆಯ್ತು. ದರ್ಶನ ಮಾಡ್ಕೊಂಡು ಈಗ ಪ್ರದಕ್ಷಿಣೆ ಆಗ್ತಾ ಇದೀವಿ. ಒಂದು 3 ಸುತ್ತು 5 ಸುತ್ತು ಪ್ರದಕ್ಷಿಣೆ ಹಾಕಿ ಸ್ವಲ್ಪ ಹೊತ್ತು ಕೂತ್ಕೊಂಡು ನಂತರ ದಾಸೋಹಕ್ಕೆಲ್ಲ ಹೋಗಾಗಿದ್ರೆ ಹೋಗ್ಬೋದು, ಇಲ್ಲ ಅಂದ್ರೆ ಮನೆ ಕಡೆ ಬರ್ತೀವಿ. ಈ ಸಲ ಏನ್ ಎಲ್ಲಿಗೂ ಹೋಗ್ಲಿಲ್ಲ ಸ್ನೇಹಿತರೆ. ಹಾಗೇನೆ ದರ್ಶನ ಮಾಡ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು, ತಂಪಾದ ಗಾಳಿ ಸ್ನೇಹಿತರೆ, ತಣ್ಣಗೆ ಎಷ್ಟು ಚಂದ ಗಾಳಿ ಬರ್ತಾ ಇತ್ತು ಅಂದ್ರೆ ತುಂಬಾನೇ ಖುಷಿ ಕೊಡ್ತಾ ಇತ್ತು. ಈ ವರ್ಷ ಬಂದ್ಬಿಟ್ಟು ಮಳೆ ಬರ್ಲಿಲ್ಲ ಸ್ನೇಹಿತರೆ. ಪ್ರತಿ ವರ್ಷ ನಮ್ಮ ವೆಡ್ಡಿಂಗ್ ಆನಿವರ್ಸರಿಯಲ್ಲಿ ಮಳೆ ಜಿಟ್ಟಿ ಜಿಟ್ಟಿ ಮಳೆ ಇರ್ತಾ ಇರ್ತಿತ್ತು. ಏಕಾದಶಿ ಜಡಿ ಅಂತೀವಲ್ವ, ಆ ರೀತಿಯಾಗಿ ಮಳೆ ಇರ್ತಿತ್ತು. ಈ ಸಲ ಬಂದ್ಬಿಟ್ಟು ಹೋದ್ ಸಲ ಅಷ್ಟೇನೆ ಮಳೆ ಬರ್ತಾ ಇತ್ತು, ಆ ಕಡೆ ಸಲ ಮಳೆ ಬರ್ತಾ ಇತ್ತು. ಈ ಸಲ ಬಂದ್ಬಿಟ್ಟು ಮಳೆ ಇರ್ಲಿಲ್ಲ. ಗುಲ್ಬರ್ಗದಲ್ಲಿ ಮಳೆ ಇದೆ ಸ್ನೇಹಿತರೆ, ಆದ್ರೂನು ಅಂದ್ರೆ ಜಟ್ಟಿ ಜಟ್ಟಿ ಮಳೆ ಇದೆ, ಆದ್ರೂನು ಅವತ್ತಿನ ದಿನ ಇರ್ಲಿಲ್ಲ. ತುಂಬಾ ಒಂಥರ ಚಂದ, ಮನ್ಸಿಗೆ ಸಮಾಧಾನ, ಖುಷಿ ಅನ್ನಿಸ್ತು. ಈಗ ನಾನು ಹಾಕಿದ್ದೀನಲ್ವ ಡ್ರೆಸ್ಸು, ಅದು ಅಲ್ಲೇ ತಗೊಂಡಿದ್ದಂಥದ್ದು. 2 ತಗೊಂಡಿದ್ದೀನಿ, ಒಂದು ಟಾಪ್, ಇದೊಂದು ಸೆಟ್ ಸ್ನೇಹಿತರೆ. ತುಂಬಾನೇ ಚೆನ್ನಾಗ್ ಅನ್ನಿಸ್ತು. ಹಾಗೇನೆ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ತಿಳಿಸಿ. ನಂತರ ಇಲ್ಲಿ ಎಲ್ರು ಮಾತಾಡ್ಕೊಂಡು ನಿಂತಿದ್ರು. ನಮ್ಮ ಯಜಮಾನ್ರು ಕೇಳ್ತಾ ಇದ್ರು, ಅವರೆಲ್ಲ ಬಂದ್ಬಿಟ್ಟು ಅವರು ಇಬ್ರು ಮಾತಾಡ್ತಾ ಇದ್ರು, ಇದು ಇವ್ರದ್ದು, ಇದು ಇವ್ರು ಇದನ್ ಮಾಡ್ದವ್ರು ಅಂತ ಹೇಳಿ ಎಲ್ಲ ಮಾತಾಡ್ತಾ ಇದ್ರಲ್ವಾ. ಹಾಗಾಗಿ ನಮ್ಮ ಯಜಮಾನ್ರು ಹಾಗೆ ನಮ್ಮ ಮಕ್ಳುಗಳು ಈ ತರದೆಲ್ಲ ತಿಳ್ಕೊಬೇಕು ಸ್ನೇಹಿತರೆ.
ನಾವು ಸ್ವಲ್ಪ ಹೊತ್ತು ಹಾಗೇನೆ ಸ್ವಲ್ಪ ಏನಾದ್ರು ಅಂತಾರೆ ಏನೋ ಅಂತ ಹೇಳ್ಬಿಟ್ಟು ಸ್ವಲ್ಪ ಇದ್ರಲ್ಲೇನೆ ವಿಡಿಯೋ ಮಾಡ್ಕೊಂಡೆ. ನಂತರ ಬಂದ್ಬಿಟ್ಟು ಇಲ್ಲಿ ಬಸವಣ್ಣ ಇದೆಯಲ್ಲ, ಇದನ್ನ ಮುಟ್ಟಿ ನಮಸ್ಕಾರ ಮಾಡ್ಬೇಕಂತ ನನ್ ಮಗನಿಗೆ ಆಸೆ. ಹಾಗಾಗಿ ನಾನಲ್ಲಿ ನಿಂತ್ಕೊಂಡಿದ್ದೀನಿ ನೋಡಿ. ಅವನು ಬಂದ್ಬಿಟ್ಟು ಪೂರ್ತಿ ಅದ್ರೊಳಗಡೆ ಹೋಗಿ ಎಲ್ಲ ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ನಂತರ ಬಂದ್ವಿ. ಇಲ್ಲಿ ಬಂದ್ರೆ ಒಂದ್ ಪಾಪು ನನ್ನ ಫೋಟೋ ಎಲ್ಲ ತೆಗೆಸ್ಕೊಳ್ತಾ ಇದ್ನಲ್ವಾ, ಓಡಿ ಬರ್ತಾ ಇದ್ಲು. ತಿರ್ಗಾ ಅವ್ರ ಅಜ್ಜಿ ಏನೋ ಬಂದ್ಬಿಟ್ಟು ನಿನ್ ಫೋಟೋ ತೆಗೀರಿ, ಫೋಟೋ ಬೇಕಂತ ನೀವು ಫೋಟೋ ತೆಕ್ಕೊಳ್ತಾ ಇರೋದು ನಿಂತ್ಕೊಂಡಿದ್ದಾಳೆ ಅಂತ ಹೇಳಿ ಅಂದ್ರು. ಹಾಗಾಗಿ ಸ್ವಲ್ಪ ವಿಡಿಯೋ ಎಲ್ಲ ಮಾಡ್ಕೊಂಡಿದ್ದೀನಿ, ಅದು ಬಂದೇ ಇಲ್ಲ ಸ್ನೇಹಿತರೆ. ಹಾಗಾಗಿ ಪಾಪನ ಎತ್ಕೊಂಡು ಒಂದ್ ಫೋಟೋ ವಿಡಿಯೋ ಎಲ್ಲ ಮಾಡ್ಕೊಂಡು ತುಂಬಾನೇ ಖುಷಿ ಅನ್ನಿಸ್ತು ಸ್ನೇಹಿತರೆ. ಯಾಕಂದ್ರೆ ಪುಟ್ಟ ಮಕ್ಳು ಎಷ್ಟು ಮುದ್ದು ಮುದ್ದಾಗಿರ್ತವೆ, ನೋಡಕ್ಕೆ ಚಂದ ಇದ್ಲು. ಹಾಗೇನೆ ಕರೆದಿದ ತಕ್ಷಣ ಬಂದ್ಲು, ತುಂಬಾನೇ ಖುಷಿ ಆಯ್ತು ಸ್ನೇಹಿತರೆ. ಭಗವಂತ ನೋಡಿ ಯಾವ ರೂಪದಲ್ಲಾದ್ರೂ ನಮ್ಮ ಒಂದ್ ಆಸೆ ಏನಿರುತ್ತಲ್ವಾ ಅದನ್ನ ಯಾರ ಮೂಲಕನಾದ್ರೂ ಈಡೇರಿಸ್ತಾನೆ ಅನ್ನೋದಕ್ಕೆ ಇದೇ ಒಂದು ಉದಾಹರಣೆ ಸ್ನೇಹಿತರೆ. ನಂತರ ಇಲ್ಲಿ ನಮ್ಮ ಚಿಕ್ಕ ಮಗಂದವ್ರದ್ದು ಮೇಡಮ್ ಏನೋ ಮಗನ್ ಬರ್ತಡೇ ಅಂತ ಏನೋ ಇಲ್ಲಿಗೆ ದೇವಸ್ಥಾನಕ್ಕೆ ಬಂದಿದ್ರು. ಹಾಗಾಗಿ ಅವ್ರ ಸಾರ್ಗಳು ಮೇಡಮ್ ಟೀಚರ್ಸ್ಗಳೆಲ್ಲ ಬಂದಿದ್ರು, ಅವರೆಲ್ಲ ಸಿಕ್ಕಿದ್ರು. ಹಾಗೇನೆ ದೊಡ್ಡ ಮಗ ಇಬ್ರು ಅದೇ ಸ್ಕೂಲಲ್ಲೇ ಅಲ್ಲ, ಹಾಗಾಗಿ ಅವರೆಲ್ಲ ಮಾತಾಡ್ಸಿ ತುಂಬಾನೇ ಖುಷಿ ಆಯ್ತು. ನಾನು ಅದೆಲ್ಲ ವಿಡಿಯೋ ಮಾಡ್ಕೊಳ್ಳೋದಿಕ್ಕೆ ಹೋಗ್ಲಿಲ್ಲ ಸ್ನೇಹಿತರೆ. ನಂತರ ಹಾಗೇನೆ ದೇವಸ್ಥಾನ ಎಲ್ಲ ನೋಡ್ಕೊಂಡು ಹಾಗೇನೆ ಬರ್ತಾ ಇದೀವಿ ನೋಡಿ. ಎಲ್ರು ಫೋಟೋ ತೆಕ್ಕೊಳ್ಳೋ ಅಂತ ತೆಕ್ಕೊಳ್ತಾ ಇದಾರೆ, ಕೆಲವರು ಕುತ್ಕೊಂಡಿದ್ದಾರೆ, ಮಲ್ಕೊಂಡಿದ್ದಾರೆ. ಆಲ್ರೆಡಿ ಟೈಮ್ ಬಂದ್ಬಿಟ್ಟು 8:30 ಆಗ್ತಾ ಇತ್ತು ಸ್ನೇಹಿತರೆ. ನಾವೆಲ್ಲ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು ಫೋಟೋ ತೆಕ್ಕೊಂಡು ಅಂದಾಗ ಸ್ವಲ್ಪ ತಡ ಹಾಗೆ ಆಗುತ್ತೆ. ನಂತರ ಊಟ ಮಾಡೋದಕ್ಕೆ ಎಲ್ಲ ಏನು ಹೋಗ್ಲಿಲ್ಲ, ಊಟ ಮಾಡೋದಕ್ಕೆಲ್ಲ ಹೋಟೆಲ್ಗೆ ಹೋಗ್ಬೇಕು ಅನ್ನೋದಿತ್ತು. ಹಾಗಾಗಿ ಬಂದ್ವಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹಾಗೇನೆ ಎಲ್ಲ ತೆಂಗಿನಕಾಯಿ ಎಲ್ಲ ಹೂವು ಎಲ್ಲ ತಗೊಂಡಿದ್ವಲ್ವಾ, ಅವರಿಗೆ ರೊಕ್ಕ ಬೇರೆ ಕೊಡ್ಬೇಕಾಗಿತ್ತು, ಅದಕ್ಕೋಸ್ಕರ ಇಲ್ಲಿ ಬರ್ತಾ ಇದೀವಿ ಸ್ನೇಹಿತರೆ. ಇಲ್ಲಿ ಬಂದ್ಬಿಟ್ಟು ಅವರಿಗೆ ಅಮೌಂಟ್ ಎಲ್ಲ ಕೊಟ್ಟು ನಂತರದಲ್ಲಿ ಹೊರಡ್ತಾ ಇದೀವಿ ಸ್ನೇಹಿತರೆ. ತುಂಬಾನೇ ಒಂಥರ ಚಂದ ಇತ್ತು. ಇನ್ನ ಏನು ಇದಕ್ಕಿಂತ ಇನ್ನ ಶ್ರಾವಣ ಮಾಸದಲ್ಲಿ ಬರುತ್ತಲ್ವಾ, ಶ್ರಾವಣ ತಿಂಗಳಲ್ಲಂತೂ ತುಂಬಾನೇ ಚಂದ ಇರುತ್ತೆ ಸ್ನೇಹಿತರೆ. ಒಂದು ಮಿನಿ ಜಾತ್ರೆ ತರಾನೇ ಇರುತ್ತೆ ಅಂತಾನೆ ಹೇಳ್ಬೋದು. ಎಷ್ಟು ಚಂದ ಇರುತ್ತೆ ಅಂದ್ರೆ ಪ್ರತಿ ಏನು ಸೋಮವಾರ ಗುರುವಾರ ದಿನಗಳಲ್ಲಿ ವಿಶೇಷವಾಗಿ ಇದು ಮಾಡ್ತಾರೆ. ಹಾಗೇನೆ ಒಂದು ತಿಂಗಳವರೆಗೂ ಬರೀ ಕಾಲ್ನಡಿಗೆಯಲ್ಲಿ ಬಂದು ದರ್ಶನ ಮಾಡ್ತಾ ಇರ್ತಾರೆ. ತುಂಬಾನೇ ಅದು ಒಂದು ಅವ್ರವ್ರ ನಂಬಿಕೆ ಸ್ನೇಹಿತರೆ. ಅವಾಗಂತೂ ಶ್ರಾವಣ ಮಾಸದಲ್ಲಿ ಏನು ಎರಡನೇ ಇದು ನಡುವಿನ ಶನಿವಾರ ಬರುತ್ತಲ್ವ, 2 ಅಥವಾ 3ನೇದು, ಅವತ್ತಿನ ದಿವಸ ಚೆನ್ನಾಗಿ ಎಲ್ಲ ಜಾತ್ರೆ ತರನೇ ಚೆನ್ನಾಗ್ ಮಾಡಿರ್ತಾರೆ. ನಿಮಗೂ ಶೇರ್ ಮಾಡ್ಕೊಂಡಿದೀನಿ, ನೋಡೋಣ ಈ ಸಲನ ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರ. ಭಗವಂತನ ಆಶೀರ್ವಾದ ಇದ್ದಾಗ ಎಲ್ಲವೂ ಕೂಡ ಆಗುತ್ತೆ. ನಂತರ ಹಾಗೇನೆ ಇಲ್ಲಿ ಏನ್ ಗೋಪುರ ದೇವಸ್ಥಾನದ ನೋಡಿ ಕಾಣಿಸ್ತಾ ಇದೆಯಲ್ವಾ, ಎಷ್ಟು ಚಂದ ಕಾಣಿಸ್ತಾ ಇತ್ತು. ನಾನು ಎಷ್ಟು ದಿನ ಹೋಗ್ತಾ ಇದೀನಿ, ನಾನು ಅಬ್ಸರ್ವೇ ಮಾಡಿಲ್ಲ ಸ್ನೇಹಿತರೆ. ಆ ದೇವಸ್ಥಾನದ ಏನ್ ಗೋಪುರ ಇದೆಯಲ್ವಾ, ಇದ್ರಲ್ಲಿ ಸ್ನೇಹಿತರೆ ಬಂದ್ಬಿಟ್ಟು ಶರಣಬಸವೇಶ್ವರರು ಏನಿಬ್ರು ಇದ್ರಲ್ವಾ, ಈ ಸೇಮ್ ಮೂರ್ತಿ ಒಳಗಡೆ ಯಾವ ರೀತಿಯಾಗಿದೆ ಅಲ್ಲಿನೂ ಕಲ್ಲಿನಿಂದ ಕೆತ್ತನೆ ಮಾಡಿದ್ದಾರೆ ಸ್ನೇಹಿತರೆ. ಗೋಪುರದಲ್ಲಿ 1 2 3 ಈ ತರ ಸ್ಟೆಪ್ ಸ್ಟೆಪ್ ಇದ್ರಲ್ಲಿ ಮಾಡ್ಕೊಂಡು ಹೋಗಿದ್ರೆ. ನಾನು ಇವತ್ತು ನೋಡಿದೆ, ನೋಡಿ ಯಾವಾಗ್ಲೇ ಹೇಳ್ತಾ ಇದ್ದೆ ನಮ್ಮ ಮನೆಯವ್ರಿಗೆ ಹೇಳ್ತಾ, ಹಾಗೇನೆ ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ, ತುಂಬಾನೇ ಚೆನ್ನಾಗ್ ಅನ್ನಿಸ್ತು ಸ್ನೇಹಿತರೆ. ಹಾಗೇನೆ ಇನ್ನೊಂದೇನಂದ್ರೆ ಬೇರೆ ಊರುಗಳ ಕಡೆಯಿಂದನೂ ಎಲ್ಲಷ್ಟು ಏನ್ ಟೂರ್ ಬರೋಂಥವ್ರು ಎಲ್ಲ ಗಾಡಿ ಮಾಡ್ಕೊಂಡು ಬಸ್ಗೂ ಮಾಡ್ಕೊಂಡು ಎಲ್ಲ ಬಂದಿದ್ರು ಸ್ನೇಹಿತರೆ. ಅದನ್ನ ನೋಡಿ
ಒಂಥರ ಖುಷಿ ಅನ್ನಿಸ್ತು.
ನಂಜುಂಡೇಶ್ವರ ಅಂತ ಇತ್ತು ಬಸ್ ನೇಮ್ ಬಂದ್ಬಿಟ್ಟು. ನಮ್ಮ ತುಮಕೂರ್ ಕಡೆನೂ ಹಾಗೇನೆ ಬಂದ್ಬಿಟ್ಟು ಹೆಚ್ಚಿಗೆ ಅದೇ ತರದ ಬಸ್ಗಳೆಲ್ಲ ಹೆಸರು ನೇಮ್ ಇರುವಂತದ್ದು ಇರುತ್ತಲ್ಲ, ಹಾಗಾಗಿ ಇದನ್ ಮಾಡಿ ಮತ್ತೆ ಮಗ ಯಜಮಾನ್ರು ಹೇಳ್ತಾ ಇದ್ರು, ಇದು ಬಸ್ ನಂಬರ್ ಇಷ್ಟಿದೆ, ಇದು ಬಿಜಾಪುರ ಡಿಸ್ಟಿಕ್ ಸೇರಿದ್ದು, ಇದು ನಮ್ಮೂರ್ ಕಡೆದಲ್ಲ ಅಂತ ಹೇಳಿ. ಹಾಗಾಗಿ ನೋಡಿ ಈ ತರದ ವಿಚಾರಗಳೇ ನಮಗೆ ಖಂಡಿತವಾಗ್ಲೂನು ಕೆಲವೊಂದ್ ನನಗಂತೂ ಗೊತ್ತೇ ಇಲ್ಲ. ಇವಾಗ ಮಕ್ಕಳಿಂದ ಯಜಮಾನ್ರಿಂದ ಎಷ್ಟೋ ವಿಚಾರಗಳನ್ನ ಎಷ್ಟೋ ವಿಷಯಗಳನ್ನ ತಿಳ್ಕೊಳ್ತೀನಿ ಸ್ನೇಹಿತರೆ. ಖಂಡಿತ ಕೆಲವೊಂದ್ಸಲ ಅವರೇ ಗುರುಗಳಾಗ್ಬಿಡ್ತಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನೋಡಿ ಇಲ್ಲಿ ಬಸ್ ನಿಂತಿದೆಯಲ್ಲ, ಇದೇ ಬಸ್. ಈ ರೀತಿಯಾಗಿ ಎಲ್ರು. ಮತ್ತೆ ಮೊನ್ನೆ ಇನ್ನೊಂದ್ಸಲ ಏನಂದ್ರೆ VRL ಗಾಡಿಗಳು 2 ಗಾಡಿ ಮಾಡ್ಕೊಂಡು ಮಕ್ಳನ್ನ ಕರ್ಕೊಂಡ್ ಬಂದಿದ್ರು ಸ್ನೇಹಿತರೆ. ಅವತ್ತೊಂದಿನ ಹಾಗೇನೇನೆ ನಾವು ಅವತ್ತು ಎಲ್ಲಿಗೋ ಹೋಗಿ ಬರ್ತಾ ಇದ್ವಿ ಸ್ನೇಹಿತರೆ. ಅವತ್ತೂ ಅಷ್ಟೇನೆ ಒಂಥರ ಪ್ಲೇಸ್ಗಳಿದೆಲ್ಲ ನೋಡುವಂಥದ್ದಲ್ವಾ, ಹಾಗಾಗಿ ದೇವಸ್ಥಾನ ಖಂಡಿತವಾಗ್ಲೂ ಮಕ್ಳಿಗೆಲ್ಲ ಅದು ಒಂಥರ ನೆನಪಲ್ಲಿ ಉಳಿಯುವಂಥದ್ದು. ನಾವ್ ಈ ಊರ್ಗ್ ಹೋಗಿದ್ವಿ ಹೀಗಿತ್ತು ಅನ್ನೋವಂಥದ್ದೆಲ್ಲ ಇರುತ್ತಲ್ಲ, ತುಂಬಾನೇ ಖುಷಿ ಅನ್ಸುತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಗೆ ಅದೆಲ್ಲ ಒಟ್ಟೇನೋ ಗೊತ್ತಿಲ್ಲ, ನಮಗೇನಂದ್ರೆ ಈ ದೇವಸ್ಥಾನಕ್ಕೆ ಬರ್ಬೇಕು ಸ್ನೇಹಿತರೆ. ಅದು ನಮ್ಗೆ ಕೇಕ್ ಕಟ್ ಮಾಡೋದು ಆ ರೀತಿಯಾಗಿ ಅದೆಲ್ಲ ಏನ್ ಅಭ್ಯಾಸ ಇಲ್ಲ, ಮಾಡೋದು ಇಲ್ಲ. ನಂತರ ಇಲ್ಲಿ ಊಟಕ್ಕೆ ಬಂದಿದೀವಿ, ಊಟ ಮಾಡ್ಕೊಂಡು ಮನೆಗೆ ಹೋದ್ವಿ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಇದು ಹಾಗೆ ಡ್ರೆಸ್ ವಿಡಿಯೋ ಶೇರ್.